ಹಾಯ್ ಫ್ರೆಂಡ್ಸ್, ಡಾಲ್ಫಿನ್ ಒಂದು ಸ್ಮೂತ್ ಪ್ರಾಣಿ. ಇದು ಮನುಷ್ಯರೊಂದಿಗೆ ಸಹ ಒಗ್ಗಿಕೊಂಡು ತನ್ನ ವಿನಯದೊಂದಿಗೆ ಆಟವಾಡುತ್ತದೆ, ಹಾಗೆ ಖುಷಿಯಿಂದ ಇರುತ್ತದೆ. ಯಾವ ಮನುಷ್ಯರಿಗೂ ಪ್ರಾಣಿಗಳಿಗೂ ಕೂಡ ಹಾನಿ ಮಾಡೋದಿಲ್ಲ. ಆದರೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಕೂಡ ಸಖತ್ತು ವೈರಲ್ ಆಗಿದೆ. ಇಂಥ ದೃಶ್ಯವನ್ನೇ ತೋರಿಸಿದ ವಿಡಿಯೋ ಇತ್ತೀಚೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟಿಕ್ಟಾಕ್ ಎಲ್ಲೆಡೆ ವೈರಲ್ ಆಗಿದೆ. Jessica Radcliffe ಎನ್ನುವ ಒಬ್ಬ ಟ್ರೈನರನ್ನು ಪೆಸಿಫಿಕ್ ಬ್ಲೂ ಮೆರೈನ್ ಪಾರ್ಕಲ್ಲಿ ಆರ್ಕಾ ಶೋ ಸಮಯದಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ಹೇಳಲಾಗ್ತಿದೆ. ಅಂದರೆ ಒಂದು ಡಾಲ್ಫಿನ್ ತನ್ನ ತರಬೇತುದಾರ್ತಿಯನ್ನೇ ಅಥವಾ ತನ್ನ ಟ್ರೈನರನ್ನೇ ಕಚ್ಚಿ ಸಾಯಿಸಿದೆ ಎನ್ನುವ ವಿಡಿಯೋ ಒಂದು ವೈರಲ್ ಆಗ್ತಿದೆ. ಹಾಗಾದರೆ ಇದು ನಿಜಕ್ಕೂ ನಮ್ಮನ್ನು ಭಯಪಡಿಸಲು ಮಾಡಿದ ಸುಳ್ಳು ಕಥೆಯಾ ಅಥವಾ ನಿಜಕ್ಕೂ ಆ ಡಾಲ್ಫಿನ್ ಅವಳನ್ನ ಕಚ್ಚಿ ಸಾಯಿಸಿದ್ಯಾ ಎನ್ನುವುದರ ಹಿಂದೆ ಇರುವ ಫ್ಯಾಕ್ಟ್ ಚೆಕ್ ಅನ್ನ ಈ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಆಗಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ, ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಖಂಡಿತ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ಈ ವಿಡಿಯೋದಲ್ಲಿ ಏನಿದೆ? ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ಈ ವಿಡಿಯೋ ಶುರುವಾಗೋದು ಒಂದು ದೊಡ್ಡ ನೀಲಿ ಬಣ್ಣದ ಪೂಲ್ ಮಧ್ಯೆ. ಅಲ್ಲಿ ಜನರೆಲ್ಲ ಕುಳಿತಿರ್ತಾರೆ. ಮಧ್ಯದಲ್ಲಿ ಬೃಹತ್ ಆರ್ಕ ಮೀನು ತನ್ನ ಟ್ರೈನರ್ ಜೊತೆ ಆಟವಾಡ್ತಾ ಇರುತ್ತೆ. ಇಲ್ಲಿ ಅದರ ಟ್ರೈನರ್ ಹೆಸರು Jessica Radcliffe. ಮೊದಲು ಎಲ್ಲವೂ ಸಹಜ. ಆರ್ಕ ನೀರಿನಿಂದ ಎತ್ತರಕ್ಕೆ ಜಿಗಿದು ಟ್ರೈನರ್ ಜೊತೆ ಆಟವಾಡ್ತಾ ಇರುತ್ತೆ. ಅಕಸ್ಮಾತ್ ಒಂದೇ ಕ್ಷಣ ಒಂದು ದೃಶ್ಯ ಬದಲಾಗುತ್ತದೆ. ಆ ವೈರಲ್ ವಿಡಿಯೋದಲ್ಲಿ ಆರ್ಕ ಟ್ರೈನರ್ ಹತ್ತಿರಕ್ಕೆ ಬರುತ್ತದೆ. ಆಕೆಯನ್ನ ಹಿಡಿದು ನೀರಿನೊಳಕ್ಕೆ ಎಳೆಯುತ್ತದೆ. ಜನರೆಲ್ಲ ಬೆಚ್ಚಿ ಬೀಳ್ತಾರೆ. ಕೆಲವು ಮಂದಿ ಮೊಬೈಲ್ನಲ್ಲಿ ಈ ವಿಡಿಯೋವನ್ನ ರೆಕಾರ್ಡಿಂಗ್ ಮಾಡಲು ಶುರು ಮಾಡ್ತಾರೆ. ನೀರಿನಲ್ಲಿ ಒದ್ದಾಡುವಂತೆ ಕಾಣಿಸುವ ಟ್ರೈನರ್, ಕ್ರೌಡ್, ಕಿರಿಚಾಟ, ಲೈಫ್ ಗಾರ್ಡ್ಸ್ ಪೂಲ್ ಅಂಚಿನತ್ತ ಓಡುವುದು ಎಲ್ಲವೂ ಡ್ರಾಮಾ ಕ್ಲೈಮ್ಯಾಕ್ಸ್ ಹಾಗೆ ಇದೆ. ವಿಡಿಯೋದಲ್ಲಿ ಕೆಲವು ಕ್ಯಾಪ್ಷನ್ ಸಹ ಕಾಣುತ್ತದೆ. ಮೆನ್ಸ್ಟ್ರಲ್ ಬ್ಲಡ್ ಕಾರಣದಿಂದ ಆರ್ಕ ಅಗ್ರೆಸಿವ್ ಆಯಿತು ಎಂದು. ಅಷ್ಟೇ ಅಲ್ಲ, ಪೆಸಿಫಿಕ್ ಬ್ಲೂ ಮೆರೈನ್ ಪಾರ್ಕ್ನಲ್ಲಿ ಈ ಘಟನೆ ನಡೆದಿದೆ ಎಂದು ಒಂದು ಟೆಕ್ಸ್ಟನ್ನು ಅಥವಾ ಕ್ಯಾಪ್ಷನ್ ಅನ್ನು ಕೂಡ ಹಾಕಲಾಗುತ್ತೆ. ಈ ವಿಜುವಲ್ಸ್ ನೋಡಿದ್ರೆ ನಿಜಕ್ಕೂ ರಿಯಲ್ ಇನ್ಸಿಡೆಂಟ್ ಅನ್ನೋ ಫೀಲಿಂಗ್ಸ್ ಬರುತ್ತದೆ. ಆದರೆ ನಾವು ಫ್ಯಾಕ್ಟ್ ಚೆಕ್ ಶುರು ಮಾಡಿದಾಗ ಕಥೆಯ ಒಳಗಿರುವ ನಿಜ ಮತ್ತೇನು ಎಂದು ಪತ್ತೆ ಹಚ್ಚಲು ಹೊರಟಾಗ ಇಲ್ಲಿ ಕಂಡು ಬಂದಿದ್ದು ಬೇರೆ. ಈ ವಿಡಿಯೋ ನಿಜವೇ ಅನ್ನೋದು ಗೊತ್ತಾಗಲು ನಾವು ಮೊದಲು ಹೆಜ್ಜೆ ಹೆಸರು ಹುಡುಕೋದು Jessica Radcliffe ಎಂಬ ಮೆರೈನ್ ಟ್ರೈನರ್ ಬಗ್ಗೆ. ಗೂಗಲ್ ನ್ಯೂಸ್, ಆರ್ಚಿವ್ಸ್, ವಿಕಿಪೀಡಿಯಾ ಎಲ್ಲವೂ ತಲೆ ಕೆಳಗಾಗುವಷ್ಟು ಹುಡುಕಿದರೂ ಒಂದೇ ಫಲಿತಾಂಶ, ನೋ ರೆಕಾರ್ಡ್ ಫೌಂಡ್. ಅವಳ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ ಕೂಡ ಇಲ್ಲ. ಯಾವ ಮೆರೈನ್ ಪಾರ್ಕ್ ಎಂಪ್ಲಾಯ್ ಲಿಸ್ಟಲ್ಲೂ ಕೂಡ ಹೆಸರು ಇಲ್ಲ. ಅದಾದಮೇಲೆ ಪೆಸಿಫಿಕ್ ಬ್ಲೂ ಮೆರೈನ್ ಪಾರ್ಕ್ ಎನ್ನುವ ಜಲಕ್ರೀಡೆ ಉದ್ಯಾನವಿದೆ. ಮ್ಯಾಪ್ಸ್ನಲ್ಲಿ ಹುಡುಕಿದರೆ ಆ ಹೆಸರಿನ ಉದ್ಯಾನವನ ಪ್ರಪಂಚದ ಯಾವ ದೇಶದಲ್ಲೂ ಇಲ್ಲ. ಅದರ ಅರ್ಥ ಲೊಕೇಶನ್ ಕೂಡ ಸಂಪೂರ್ಣ ಕಲ್ಪಿತ. ಮುಂದೆ ವಿಡಿಯೋವನ್ನು ನಿಜವಾಗಿಯೂ ನಡೆದ ಘಟನೆ ಎಂದು ತೋರಿಸಲು ಕ್ರಿಯೇಟರ್ಸ್ ಕೆಲವು ಸ್ಮಾರ್ಟ್ ಟ್ರಿಕ್ಸ್ಗಳನ್ನು ಬಳಸಿದ್ದಾರೆ. ವಿಜುವಲ್ಸ್ ಝೂಮ್ ಇನ್ ಮಾಡಿದಾಗ ಕ್ರೌಡ್ ಬ್ಯಾಕ್ಗ್ರೌಂಡ್ ಬ್ಲರ್ರಿ ಆಗಿದೆ, ಲಿಪ್ಸಿಂಕ್ ಆಡಿಯೋ ಮ್ಯಾಚ್ ಆಗ್ತಿಲ್ಲ, ಕ್ರೌಡ್ ಶಬ್ದಗಳು ಫ್ರೀ ಸೌಂಡ್ ಎಫೆಕ್ಟ್ಸ್ ಲೈಬ್ರರಿಯಿಂದ ತೆಗೆದುಕೊಂಡಂತಿವೆ. ಮತ್ತೊಂದು ದೊಡ್ಡ ಕ್ಲೂ, ಈ ವಿಜುವಲ್ಸ್ನಲ್ಲಿ ಕೆಲವು ಶಾಟ್ಸ್ ಹಿಂದಿನ ಡಾಕ್ಯುಮೆಂಟರಿ ಫುಟೇಜ್ ಮತ್ತು ಸ್ಟಾಕ್ ವಿಡಿಯೋಸ್ನಿಂದ ತೆಗೆದುಕೊಂಡಿದ್ದು, ಅವುಗಳನ್ನು ಎ ಐ ಮೂಲಕ ಬ್ಲೆಂಡ್ ಮಾಡಿದ್ದಾರೆ ಎನ್ನಲಾಗಿದೆ. ಅಂದರೆ ಈ ವಿಡಿಯೋಗೆ ನಿಜವಾದ ಸಾಕ್ಷಿ ಶೂನ್ಯ. ಆದರೂ ಜನರು ಇದನ್ನು ನಂಬೋಕೆ ಕಾರಣವೇನು? ಅದಕ್ಕೆ ಉತ್ತರ ಹಿಸ್ಟ್ರಿನಲ್ಲಿ ಇದೆ. ಇದನ್ನು ಡೀಟೇಲ್ ಆಗಿ ಪರಿಶೀಲನೆ ಮಾಡಿದ ನಂತರ ಒಂದು ವಿಷಯ ಸ್ಪಷ್ಟವಾಯಿತು. ಈ ವಿಡಿಯೋ ಸಂಪೂರ್ಣ ಹಾಕ್ಸ್. ಮೊದಲು N D T V, Times of India, Hindustan Times, Forbes, Live Mint ಎಲ್ಲ ಪ್ರಮುಖ ಫ್ಯಾಕ್ಟ್ ಚೆಕ್ ವೆಬ್ಸೈಟ್ಗಳು ಈ ಕ್ಲಿಪ್ಪನ್ನು ಎ ಐ ಮೂಲಕ ಸೃಷ್ಟಿಸಿದ ಫೇಕ್ ಎಂದು ಖಂಡಿಸಿವೆ. ಅವುಗಳ ವಿಶ್ಲೇಷಣೆಯಲ್ಲಿ ಟ್ರೈನರ್, ಲೊಕೇಶನ್, ಡೇಟ್ ಯಾವುದಕ್ಕೂ ರಿಯಲ್ ವರ್ಲ್ಡ್ ಪ್ರೂಫ್ ಇಲ್ಲ. ಎರಡನೆಯದು, ಈ ವಿಡಿಯೋದಲ್ಲಿ ಕ್ರೌಡ್, ಕಿರುಚಾಟ, ನೀರಿನ ಚಿಮ್ಮಾಟ, ಟ್ರೈನರ್ ಕಣ್ಣಿನ ಎಕ್ಸ್ಪ್ರೆಷನ್ಸ್ ಇವೆಲ್ಲವೂ ಎ ಐ ಟೂಲ್ಸ್ ಬಳಸಿ ಆನಿಮೇಷನ್ ಮಾಡಿದವು. ವಾಯ್ಸ್ ಕೂಡ ಎ ಐ ಜನರೇಟೆಡ್, ಅದಕ್ಕೆ ಹ್ಯೂಮನ್ ನ್ಯಾಚುರಲ್ ಟ್ಯೂನ್ ಕೂಡ ಇಲ್ಲ. ಮೂರನೆಯದು ಮೆನ್ಸ್ಟ್ರಲ್ ಬ್ಲಡ್ ಕಾರಣ ಎನ್ನುವ ಆ್ಯಂಜಲ್ ಇದು ಸಂಪೂರ್ಣ ಸೆನ್ಸೇಷನಲ್ ಸ್ಟೋರಿಗೆ ಸೇರಿಸಿದ ಸುಳ್ಳು ಕ್ಲೈಮ್. ಈ ಥಿಯರಿಗೆ ಯಾವಾಗಲೂ ಸೈಂಟಿಫಿಕ್ ಪ್ರೂಫ್ ಇಲ್ಲ, ಆದರೆ ಜನರು ಕ್ಲಿಕ್ ಮಾಡೋಕೆ ಎಮೋಷನಲ್ ಹುಕ್ಕಾಗಿ ಇದನ್ನು ಬಳಸಿದ್ದಾರೆ. ನಾಲ್ಕನೆಯದು, ಕೆಲ ಶಾಟ್ಗಳು ಹಿಂದಿನ ಮೆರೈನ್ ಶೋಗಳ ಸ್ಟಾಕ್ ಫುಟೇಜ್, ಕೆಲವು ಯೂಟ್ಯೂಬ್ ಕ್ಲಿಪ್ಸ್ಗಳಿಂದ ತೆಗೆದುಕೊಂಡಿದ್ದು, ಎಡಿಟಿಂಗ್ ಮತ್ತು ಎ ಐ ಮಾರ್ಫಿಂಗ್ ಮೂಲಕ ಒಟ್ಟಿಗೆ ಮಿಕ್ಸ್ ಮಾಡಲಾಗಿದೆ. ಹೀಗಾಗಿ ಈ ಘಟನೆಯು ಸಂಪೂರ್ಣವಾಗಿ ಕಲ್ಪನೆ, ನಿಜ ಜೀವನದಲ್ಲಿ ಇದು ನಡೆದದ್ದೇ ಇಲ್ಲ. ಆದರೆ ಜನರು ಇದನ್ನು ನಂಬಲು ಕಾರಣವೇನು? ಹಿಸ್ಟ್ರಿಯಲ್ಲಿ ನಡೆದ ನಿಜವಾದ ಆರ್ಕಾ ದಾಳಿಗಳ ಕಥೆಗಳನ್ನು ನೆನಪಿಸುವುದರಿಂದ. ಈ ಫೇಕ್ ವಿಡಿಯೋ ಜನರನ್ನು ಹೆಚ್ಚು ನಂಬಿಸಲು ಕಾರಣ ಹಿಸ್ಟ್ರಿಯಲ್ಲಿ ನಿಜವಾಗಿಯೇ ನಡೆದ ಕೆಲವು ಭೀಕರ ಘಟನೆಗಳು. ಎರಡು ಸಾವಿರದ ಹತ್ತರಲ್ಲಿ ಸೀ ವರ್ಲ್ಡ್ ಆರ್ಲ್ಯಾಂಡೋಯಲ್ಲಿ ಟ್ರೈನರ್ ಡಾನ್ ಬ್ರಾಂಚಿಯೋ ಟಿಲಿಕಮ್ ಎನ್ನುವ ಆರ್ಕಾ ಶೋ ಸಮಯದಲ್ಲಿ ಹಲ್ಲೆಗೆ ಒಳಗಾಗ್ತಾರೆ. ಈ ಘಟನೆ ವೇಳೆ ಆರ್ಕಾ ಟ್ರೈನರ್ನನ್ನು ಹಿಡಿದು ನೀರಿನೊಳಗೆ ಎಳೆದಿತ್ತು. ಕ್ರೌಡ್ ಮುಂದೆ ಬೆಚ್ಚಿ ಬೀಳಿಸುವಂತಹ ದೃಶ್ಯಗಳು ಕಂಡುಬಂದವು. ಇದು ವಿಶ್ವದಾದ್ಯಂತ ಸುದ್ದಿಯಾಗಿತ್ತು. ಡಾಕ್ಯುಮೆಂಟ್ರೀಸ್ ಮತ್ತು ನ್ಯೂಸ್ ರಿಪೋರ್ಟ್ಸ್ನಲ್ಲಿ ಕೂಡ ಬಿತ್ತರಿಸಲ್ಪಟ್ಟಿತ್ತು. ಇನ್ನು ಹಿಂದಕ್ಕೆ ಹೋದರೆ ಎರಡು ಸಾವಿರದ ಒಂಬತ್ತರಲ್ಲಿ ಕೆನರಿ ಐಸ್ಲ್ಯಾಂಡ್ಸ್ನ ಲೋರೋ ಪಾರ್ಕ್ಯೂ ಅಲ್ಲಿ ಟ್ರೈನರ್ ಅಲೆಕ್ಸಿಸ್ ಮಾರ್ಟಿನ್ಸೆ ಕೂಡ ಆರ್ಕ ದಾಳಿಗೆ ಬಲಿಯಾಗಿದ್ದರು. ಇವೆರಡು ರಿಯಲ್ ಲೈಫ್ ಟ್ರಾಜೆಡೀಸ್. ಮೆರೈನ್ ಪಾರ್ಕ್ಸ್ನಲ್ಲಿ ಆರ್ಕ ಮತ್ತು ಟ್ರೈನರ್ಗಳ ಸಂಬಂಧದ ಅಪಾಯವನ್ನು ಈ ಎ ಐ ವಿಡಿಯೋ ತೋರಿಸಿದೆ. ಇಂದಿನ ವೈರಲ್ ಆಕ್ಸ್ ವಿಡಿಯೋ ಈ ನಿಜವಾದ ಘಟನೆಗಳ ಚಿತ್ರಣಗಳನ್ನು ನೆನಪಿಸುವಂತೆ ವಿಜುವಲ್ಸ್ ಮತ್ತು ಸ್ಟೋರಿ ಲೈನನ್ನು ರೂಪಿಸಿದೆ. ಇದರ ಪರಿಣಾಮ ಜನರು ಇದನ್ನು ನಿಜವೆಂದು ಭಾವಿಸುತ್ತಾರೆ, ಏಕೆಂದರೆ ಅವರಿಗೆ ಹಳೆಯ ಸುದ್ದಿಗಳ ನೆನಪು ಬರುತ್ತದೆ. ಆದರೆ ನಿಜ ಘಟನೆಗಳನ್ನು ನೆನಪಿಸುವುದು ಬೇರೆ, ಸುಳ್ಳು ವಿಡಿಯೋ ರಚಿಸಿ ಶೇರ್ ಮಾಡುವುದು ಬೇರೆ. ಮತ್ತು ಇದು ಮಿಸ್ಇನ್ಫಾರ್ಮೇಷನ್ಗೆ ಒಂದು ದೊಡ್ಡ ಉದಾಹರಣೆ ಎನ್ನಬಹುದು. ಸ್ನೇಹಿತರೆ, ಇಂದಿನ ಈ ಘಟನೆ ನಮಗೆ ಒಂದು ಪಾಠ ಕಲಿಸುತ್ತದೆ. ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡುವ ಪ್ರತಿಯೊಂದು ಶಾಕಿಂಗ್ ವಿಡಿಯೋ ನಿಜವಾಗಿಯೇ ನಡೆದದ್ದು ಎನ್ನುವುದಿಲ್ಲ. ಎ ಐ ತಂತ್ರಜ್ಞಾನ ಇಷ್ಟು ಮುಂದೆ ಬಂದಿದ್ದು ಅದು realistic visuals, crowd sounds, human like faces ಎಲ್ಲವನ್ನ ಸೆಕೆಂಡ್ಸ್ನಲ್ಲಿ ಸೃಷ್ಟಿಸಬಲ್ಲದು. ಅದನ್ನು ನೋಡಿ ನಾವು ನಿಜವೆಂದು ನಂಬಿದರೆ ಮಿಸ್ಇನ್ಫಾರ್ಮೇಷನ್ಗೆ ಬಲಿಯಾಗ್ತೇವೆ. ಹೀಗಾಗಿ ಯಾವ ವಿಡಿಯೋದಲ್ಲೂ ಶಾಕಿಂಗ್ ಕ್ಲೈಮ್ಸ್ ಇದ್ದರೆ ಶೇರ್ ಮಾಡುವ ಮುನ್ನ ಕನಿಷ್ಠ ಒಂದು ವಿಶ್ವಾಸಾರ್ಹ ಸುದ್ದಿ ಮಾಧ್ಯಮ ಅಥವಾ ಫ್ಯಾಕ್ಟ್ ಚೆಕ್ ವೆಬ್ಸೈಟ್ನಲ್ಲಿ ಪರಿಶೀಲಿಸಿ. ಏಕೆಂದರೆ ಒಂದು ಸುಳ್ಳು ಕ್ಲಿಪ್ ಸಾವಿರಾರು ಜನರಲ್ಲಿ ತಪ್ಪು ಭಾವನೆ ಮತ್ತು ಭಯ ಹುಟ್ಟಿಸಬಹುದು. ಈ ಹಾಕ್ಸ್ ವಿಡಿಯೋ ನಿಜ ಘಟನೆಗಳ ನೆನಪು, ಎ ಐ ವಿಜುವಲ್ಸ್ ಮತ್ತು ಸೆನ್ಸೇಷನಲ್ ಕ್ಯಾಪ್ಷನ್ಸ್ ಈ ಮಿಶ್ರಣದಿಂದ ಜನರನ್ನು ಮರಳುಗೊಳಿಸಿದೆ. ನಾವು ಅಲರ್ಟ್ ಆಗಿ ಫ್ಯಾಕ್ಟ್ ಚೆಕ್ ಮಾಡುವ ಅಭ್ಯಾಸ ಬೆಳೆಸಿದರೆ ಮಾತ್ರ ಇಂಥ ಸುಳ್ಳು ಕಥೆಗಳ ವಿಕ್ಟಿಮ್ಸ್ ಆಗುವುದು ತಪ್ಪಿಸಬಹುದು. ಹಾಗಾದರೆ ಸ್ನೇಹಿತರೆ, ಡಾಲ್ಫಿನ್ ಮಹಿಳೆಯನ್ನು ಕೊಂದಂತೆ ತೋರಿಸಿದ ವೈರಲ್ ವಿಡಿಯೋ ಸಂಪೂರ್ಣ ಎ ಐ ಜನರೇಟೆಡ್ ಸುಳ್ಳು ಕತೆ. ನಿಜವಾದ ಘಟನೆಗಳ ನೆನಪನ್ನು ಬಳಸಿಕೊಂಡು ವಿಜುವಲ್ಸ್ ಮಿಕ್ಸ್ ಮಾಡಿ ಕ್ಯಾಪ್ಷನ್ಸ್ ಹಾಕಿ ಜನರನ್ನು ನಂಬಿಸುವ ಪ್ರಯತ್ನ ಮಾಡಿದ್ದಾರೆ. ನೀವು ಒಮ್ಮೆ ಆ ಕ್ಲಿಪ್ಪನ್ನು ನೋಡಿದ್ರೆ ನಿಮಗೆ ಅದರ ನಿಜವಾದ ಸತ್ಯ ಘಟನೆ ಗೊತ್ತಾಗುತ್ತದೆ. ಓಕೆ ಸ್ನೇಹಿತರೆ, ಇದು ಈ ವಿಡಿಯೋದ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. ಇಂಥ ಇನ್ನಷ್ಟು ಫ್ಯಾಕ್ಟ್ ಚೆಕ್ ಹಾಗೂ ಮಿಸ್ಟ್ರಿ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ವಿಡಿಯೋಸ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.